ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಗೊಬ್ಬರದ ಜೊತೆ ಸೇವಂತಿಗೆ ಗಿಡ ಹೆಚ್ಚು ಹೂ ಬಿಡೋದಕ್ಕೆ ಕೊಡ್ತಾ ಇರುವ ಇನ್ನೊಂದು ವಸ್ತು ಯಾವುದು, ಅದರ ಜೊತೆಗೆ ಹೇಗೆ ಕೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. ಈ ವಿಡಿಯೋವನ್ನು ನೋಡಿದರೆ ಬಹುಶಃ ನಿಮ್ಮ ಬಹುತೇಕ ಸೇವಂತಿಗೆ ಗಿಡದ ಬಗೆಗಿನ ಡೌಟ್ಗಳು ಕ್ಲಿಯರ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ತೆ, ನಾನು ಕೀರ್ತಿ ಚೇತನ್. ನೀವು ನೋಡ್ತಾ ಇದ್ದೀರಾ Keerthi Chethan in Kannada garden channel. ಯಾವುದೇ ರೀತಿಯ ಗಾರ್ಡನ್ ವೀಡಿಯೋಸ್ಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಆಗಿರುವ ಗಾರ್ಡನ್ ರಿಲೇಟೆಡ್ ಕಂಟೆಂಟ್ಗಳನ್ನು ಮಾಡ್ತಾ ಇರ್ತೀನಿ. ಮೊದಲಿಗೆ ಸೇವಂತಿಗೆ ಗಿಡಕ್ಕೆ ಬಹುಮುಖ್ಯ ಪಾತ್ರ ವಹಿಸೋದು ಸೂರ್ಯನ ಬೆಳಕು. ನಿಮ್ಮ ಸೇವಂತಿಗೆ ಗಿಡದಲ್ಲಿ ಪ್ರತಿದಿನ 5ರಿಂದ 6 ಗಂಟೆ ನೇರವಾದ ಸೂರ್ಯನ ಬೆಳಕು ಬೀಳುವ ಜಾಗದಲ್ಲಿ ಇರಿಸಿ. ಆಗ ಮಾತ್ರ ಅತಿ ಹೆಚ್ಚು ಹೂಗಳು ಆಗುತ್ತೆ. ಹೂ ಬಿಡುವಂತಹ ಗಿಡಗಳಿಗೆ ಬಿಸಿಲು ತುಂಬ ಅಗತ್ಯ ಇರುತ್ತೆ. ನೆಕ್ಸ್ಟು ನೀರು ಹಾಕೋದು. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ದೇ ಪಟ ಪಟ ಅಂತ ವಿಷಯಗಳನ್ನು ತಿಳಿಸ್ಕೊಳ್ತಾ ಹೋಗ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋನ ನೋಡಿ. ನೀರು ಹಾಕೋದು, ಮಣ್ಣಿನ ಮೇಲಗಡೆಯ ಭಾಗ ಡ್ರೈ ಆದಾಗ ಮಾತ್ರ ನೀರನ್ನು ಹಾಕಿ. ಯಾವಾಗಲೂ ತೇವವಾಗಿ ಇಡಬೇಕು ಮಣ್ಣನ್ನು, ಆದರೆ ಹೆಚ್ಚು ಅಂಟಂಟು ಆಗುವ ಅಷ್ಟು ಅತಿಯಾಗಿ ನೀರನ್ನು ಹಾಕಬಾರ್ದು. ಇದರಿಂದ ಬೇರು ಕೊಳೆಯುತ್ತೆ, ಫಂಗಲ್ ಇನ್ಫೆಕ್ಷನ್ ಆಗುವಂತಹ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೇವಂತಿಗೆ ಗಿಡ ತುಂಬ ಸೆನ್ಸಿಟಿವ್ ಪ್ಲಾಂಟ್ ಆಗಿರೋದ್ರಿಂದ ನೀರು ಹೆಚ್ಚು ಅಥವಾ ಕಡಿಮೆ ಕೂಡ ಹಾಕಬಾರ್ದು. ಟಾಪ್ ಲೇಯರ್ ಸಾಯಿಲ್ನ ಟಚ್ ಮಾಡಿ ನೋಡಿದಾಗ ಡ್ರೈ ಅಂತ ಅನಿಸಿದ್ರೆ ನೀರನ್ನು ಹಾಕಿ. ನೆಕ್ಸ್ಟು ಗೊಬ್ಬರವನ್ನು ಕೊಡೋದಕ್ಕೆ ಬರೋಣ. ಸೇವಂತಿಗೆ ಗಿಡಕ್ಕೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಕೊಡೋದು ತುಂಬ ಒಳ್ಳೆಯದು. ಅದರಲ್ಲೂ ವಿಶೇಷವಾಗಿ ಹೂ ಬಿಡುವಂತಹ ಟೈಮಲ್ಲಿ ಹೆಚ್ಚು ಗೊಬ್ಬರವನ್ನು ಕೊಡುವಂತಹ ಅವಶ್ಯಕತೆ ಇರುತ್ತೆ. ಮೊಗ್ಗುಗಳು ಸ್ಟಾರ್ಟ್ ಆಗುವಂತಹ ಸ್ಟೇಜಲ್ಲೇ ಪ್ರತಿ 15ರಿಂದ 20 ದಿನ ಒಂದು ಸರ್ತಿ ಪೊಟ್ಯಾಷಿಯಂ ಮತ್ತು ರಂಜಕ ಹೆಚ್ಚಾಗಿರುವಂತಹ ಗೊಬ್ಬರವನ್ನು ಕೊಡೋದು ತುಂಬ ಮುಖ್ಯವಾಗಿರುತ್ತೆ. ಸಾಧ್ಯವಾದಷ್ಟು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಸಹ ಈ ಟೈಮ್ಗಳಲ್ಲಿ ಕೊಡಬಹುದು. ಹೂ ಬಿಡುವಂತಹ ಟೈಮಲ್ಲಿ ಅತಿ ಹೆಚ್ಚು ಗೊಬ್ಬರದ ಅವಶ್ಯಕತೆ ಇರುತ್ತೆ. ಹಾಗಾಗಿ ಹೆಚ್ಚು ಗೊಬ್ಬರ, ಹೆಚ್ಚು ನೀರು ಇವುಗಳನ್ನು ಸಮರ್ಪಕವಾಗಿ ಕೊಡ್ತಾ ಹೋದರೆ ಹೆಚ್ಚು ಹೂಗಳನ್ನು ಪಡಿಬಹುದು. ಆದರೆ ಅತಿ ಆದರೆ ಅಮೃತವೂ ವಿಷ ಅನ್ನೋ ಹಾಗೆ ಅತಿ ಹೆಚ್ಚು ನೀರನ್ನು ಹಾಕಬೇಡಿ. ನಾನು ವೀಕಲ್ಲಿ ಒಂದೊಂದು ಸ್ಪೂನ್ ಗೊಬ್ಬರವನ್ನು ಕೊಡ್ತೀನಿ. ಅದರ ಜೊತೆಗೆ ವಿಶೇಷವಾಗಿ ಇನ್ನೊಂದು ಗೊಬ್ಬರವನ್ನು ಸಹ ಕೊಡ್ತೀನಿ. ಅದೇನು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇದೊಂದು ಚಿಕ್ಕ ಪಾಟಲ್ಲೇ ಹೇಗೆ ಹೂ ಬಿಟ್ಟಿದೆ. ಇದನ್ನು ನಾನೀಗ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನೀವು ಈ ಹಿಂದಿನ ವಿಡಿಯೋಗಳಲ್ಲಿ ನನ್ನ ಚಾನಲಲ್ಲಿ ನೋಡಿದ್ದೀರ, ತುಂಬ ರಾಶಿ ರಾಶಿ ಹೂಗಳು ಬಿಟ್ಟಿರೋದನ್ನೆಲ್ಲ ನೋಡಿದ್ದೀರ ನೀವು. ನಾನು ಫಾರ್ ಎಕ್ಸಾಂಪಲ್ಗೆ ನಿಮಗೆ ಈ ಗಿಡದಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಹೂವನ್ನೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡ ನಂತರ ಈ ಟೈಮಲ್ಲಿ ನಾವು ಗೊಬ್ಬರವನ್ನು ಕೊಡಬೇಕು. ಈಗ ಒಂದು ಸರ್ತಿ ನಾವೇನು ಗೊಬ್ಬರ ಕೊಟ್ಟಿರ್ತೀವಿ ಅದೆಲ್ಲ ಈ ಹೂವಿಗೆ ಹೋಗಿರುತ್ತೆ. ನೆಕ್ಸ್ಟು ಇನ್ನೊಂದು ಸರ್ತಿ ಗಿಡ ಹೊಸ ಚಿಗುರು ಬಂದು ಮತ್ತೆ ಮೊಗ್ಗುಗಳಾಗೋದಕ್ಕೆ ಪ್ರಮೋಟ್ ಮಾಡಬೇಕು ಅಂತಂದರೆ ನಾವು ಗೊಬ್ಬರವನ್ನು ಕೊಡಬೇಕು. ಈ ಮಧ್ಯದಲ್ಲಿ ಎಲೆಯ ಬುಡದಲ್ಲಿ ಒಣಗಿದಂತಹ ಎಲೆಗಳನ್ನು ತೆಗೆದುಬಿಡಿ.
ಸಾರಿ, ಗಿಡದ ಬುಡದಲ್ಲಿ ಒಣಗಿರುವಂತಹ ಎಲೆಗಳನ್ನೆಲ್ಲ ತೆಗೀರಿ. ಇದರಿಂದ ಫಂಗಲ್ ಇನ್ಫೆಕ್ಷನ್ ಆಗುವಂತಹ ಚಾನ್ಸಸ್ ಇರುತ್ತೆ. ಒಂದು ಅರ್ಥ ಮಾಡ್ಕೊಳ್ಳಿ, ಒಂದು ಕೊಂಬೆಯಲ್ಲಿ ಒಂದು ಸರ್ತಿ ಹೂ ಬಿಟ್ಟ ನಂತರ ಮತ್ತೆ ಹೊಸ ಚಿಗುರು ಬಂದು ಹೂ ಬಿಡಬೇಕು, ಬಿಟ್ಟರೆ ಅದೇ ಕೊಂಬೆಯಲ್ಲಿ ಮತ್ತೆ ಹೂ ಬಿಡೋದಿಲ್ಲ. ಸೊ ನಾವಿಲ್ಲಿ ಹೊಸ ಚಿಗುರು ಬರೋದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿರುವಂತಹ ಇನ್ನೂ ಏನು ಚಿಕ್ಕ ಚಿಕ್ಕ ಸಸಿಗಳೆಲ್ಲ ಇದೆಯಲ್ಲ, ಅದನ್ನು ಈಗ ರೀಪಾಟ್ ಮಾಡಬಾರ್ದು. ಇನ್ನು ಸ್ವಲ್ಪ ಟೈಮ್ ಹೋದ್ಮೇಲೆ ರೀಪಾಟ್ ಮಾಡಬೇಕು. ಹೇಗೆ ಪಾಟಿಂಗ್ ಮಿಕ್ಸ್ ಎಲ್ಲ ರೆಡಿ ಮಾಡಿಕೊಂಡು ರೀಪಾಟ್ ಮಾಡಬೇಕು ಅಂತ ಹೇಳಿ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡ ನಂತರ ಯಾವುದಾದರೂ ಒಂದು ಕೋಲು ಅಥವಾ ಟೂಲ್ಸ್ನ ಸಹಾಯದಿಂದ ಅಲ್ಲಿ ಒಂದು ಸ್ವಲ್ಪ ಮಣ್ಣನ್ನು ಫ್ರೀ ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ಸಾಲಿಡ್ ಕಾಂಪೋಸ್ಟ್ ಏನಾದರೂ ಕೊಡೋದಕ್ಕೂ ಮುಂಚೆ ಈ ರೀತಿ ಮಣ್ಣನ್ನು ಒಂದು ಸ್ವಲ್ಪ ಸಡಿಲ್ಸ್ಕೋಬೇಕು. ಆವಾಗ ಬೇರು ಚೆನ್ನಾಗಿ ಗೊಬ್ಬರವನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹೀಗೆ ಸಡಿಲಿಸಿದ ನಂತರ ಸಾಧ್ಯ ಆದಷ್ಟು ಆರ್ಗ್ಯಾನಿಕ್ ಕಾಂಪೋಸ್ಟೇ ಕೊಡಿ. ಯಾಕಂದರೆ ಕೆಮಿಕಲ್ ಕಾಂಪೋಸ್ಟ್ ಕೊಟ್ಟರೆ ತಕ್ಷಣಕ್ಕೆ ನಿಮಗೆ ರಿಸಲ್ಟ್ ಸಿಗ್ಬೋದು, ಆದರೆ ಗಿಡದ ಗ್ರೋತ್ ಆಗಲಿ ಅಥವಾ ಲೈಫ್ ಸ್ಪ್ಯಾನ್ ಆಗಲಿ ಕಮ್ಮಿ ಆಗುತ್ತೆ. ನೋಡಿ, ಇದು ನಾನು ಮನೆಯಲ್ಲೇ ತಯಾರಿಸಿದಂತಹ ವರ್ಮಿ ಕಂಪೋಸ್ಟ್. ಈಗ ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚಾನೆಲ್ನ ವಿಸಿಟ್ ಮಾಡಿ ನೋಡಿ ಮನೆಯಲ್ಲೇ ಹೇಗೆ ವರ್ಮಿ ಕಂಪೋಸ್ಟನ್ನು ತಯಾರಿಸ್ಬೋದು, ಅಂದರೆ ಎರೆಹುಳು ಗೊಬ್ಬರವನ್ನು ತಯಾರಿಸ್ಬೋದು ಅಂತ ಹೇಳಿ. ಅದನ್ನು ಒಂದು ಸ್ವಲ್ಪ ಗಿಡದ ಬುಡಕ್ಕೆ ಹಾಕ್ತಾ ಇದ್ದೀನಿ. ಇದು ಸಂಜೆ ಟೈಮಲ್ಲೇ ಗೊಬ್ಬರ ಕೊಡಿ, ಬಿಸಿಲಿರೋ ಟೈಮಲ್ಲಿ ಕೊಡಬೇಡಿ. ಯಾವುದೇ ಗಿಡ ಆದ್ರೂ ಸಹ ಗೊಬ್ಬರ ಕೊಟ್ಟ ನಂತರ ನೀರು ಹಾಕೋದನ್ನು ಮರಿಬೇಡಿ. ಇದಿಷ್ಟು ಗಿಡದ ಹೂ ಬಿಟ್ಟ ನಂತರದ ಕೇರ್ ಆಯಿತು. ನೆಕ್ಸ್ಟು ಹೂವೆಲ್ಲ ಪೂರ್ತಿ ಬಿಟ್ಟಾದ ಮೇಲೆ ಗಿಡ ಒಣಗ್ತಾ ಬಂದಾಗ ನಾವು ಯಾವ ರೀತಿ ಗಿಡವನ್ನು ಕೇರ್ ಮಾಡಬೇಕು, ನೆಕ್ಸ್ಟ್ ಸೀಸನ್ಗೆ ಗಿಡವನ್ನು ಹೇಗೆ ಉಳಿಸ್ಕೊಳ್ಬೇಕು ಅಂತ ಹೇಳಿ ತೋರಿಸ್ತೀನಿ. ಇದು ನರ್ಸರಿಯಿಂದ ನಾನು ತಂದಿದ್ದಂತಹ ಪ್ಲ್ಯಾಂಟು. ಈ ಪ್ಲ್ಯಾಂಟಲ್ಲೇ ಹೇಗೆ ನಾವು ಗ್ರೋ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಹೂವನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನೋಡಿ ಹೇಗೆ ಗಿಡ ಹೇಗೆ ಒಣಗೋಗ್ತಾ ಇದೆ ಅಂತ ಹೇಳಿ. ಇದು ಕಾಮನ್, ಏನೋ ನಮ್ಮ ಸೇವಂತಿಗೆ ಗಿಡ ಒಣಗಿ ಹೋಗ್ತಾ ಇದೆ ಅಂತ ಅಲ್ಲ. ಒಂದು ರೆಂಬೆನಲ್ಲಿ ಹೂ ಬಿಟ್ಟ ನಂತರ ಮತ್ತೆ ಹೂವಾಗಲ್ಲ, ಅದು ಒಣಗದೇನೆ ಮತ್ತೆ ಬುಡದಲ್ಲಿ ಚಿಗುರು ಬರುತ್ತೆ. ನಾವು ಈಗ ಅದನ್ನು ಜೋಪಾನ ಮಾಡಬೇಕು. ಹಾಗಾಗಿ ಹೀಗೆ ಒಣಗ್ತಾ ಬಂದಿರುವಂತಹ ಗಿಡಕ್ಕೆ ಸಹ ಪೋಷಕಾಂಶ ಸಪ್ಲೈ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಬೇಗನೆ ಅದರ ಮೇಲ್ಗಡೆ ಎಲ್ಲಿ ಹೊಸ ಚಿಗುರು ಬರ್ತಾ ಇದೆ ಅಲ್ಲ, ಅದರ ಮೇಲ್ಗಡೆ ಟ್ರಿಮ್ ಮಾಡಿಬಿಡಿ. ಇದು ಕೂಡ ಅತ್ಯವಶ್ಯಕ. ನಾವು ನೀರು ಗೊಬ್ಬರ ಹೇಗೆ ಕೊಡ್ತೀವಿ ಅದೇ ಥರ ಪ್ರೂನಿಂಗ್ ಸಹ ಅತ್ಯವಶ್ಯಕ. ಸೇವಂತಿಗೆ ಗಿಡವನ್ನು ಚೆನ್ನಾಗಿ ಬೆಳೆಸ್ಕೋಬೇಕು, ಜಾಸ್ತಿ ಹೂಗಳನ್ನು ಪಡಿಬೇಕು ಅಂತ ಅಂದರೆ ನಾವು ಯಾವ ಪಾಟ್ ಬಳಸ್ತಾ ಇದ್ದೀವಿ ಅನ್ನೋದಕ್ಕಿಂತ ಹೆಚ್ಚು ನಾವು ಹೇಗೆ ಕೇರ್ ಮಾಡ್ತಾ ಇದ್ದೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ನಾನಿಲ್ಲಿ ಚಿಕ್ಕ ಪಾಟಲ್ಲೇ ಬೆಳೆಸಿರೋದು, ಆದರೆ ತುಂಬ ಚೆನ್ನಾಗಿ ಕೇರ್ ಮಾಡಿದಾಗ ಅತಿ ಹೆಚ್ಚು ಹೂಗಳನ್ನು ಪಡಿಬೋದು. ಎಸ್, ಅಫ್ಕೋರ್ಸ್ ದೊಡ್ಡ ಪಾಟಲ್ಲಿ ಹಾಕಿದ್ರೆ ಜಾಸ್ತಿ ಹೂ ಬಿಡುತ್ತೆ, ಆದರೆ ಕೇರ್ ಮಾತ್ರ ಚಿಕ್ಕ ಪಾಟಾಗಲಿ ದೊಡ್ಡ ಪಾಟಾಗಲಿ ನಾವು ಹಾಗೇ ಕೇರ್ ಮಾಡಬೇಕಾಗತ್ತೆ. ಓಕೆ, ನೆಕ್ಸ್ಟು ನಾನು ನಿಮಗೆ ಈಗ ಆಲ್ರೆಡಿ ಹೇಳಿದೆ, ನಾನು ಇನ್ನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟನ್ನು ಹಾಕ್ತಾ ಇದ್ದೀನಿ ಜಾಸ್ತಿ ಹೂವನ್ನು ಪಡೆಯೋದಕ್ಕೆ ಅಂತ ಹೇಳಿ. ನಾನು ಆಗಲೇ ಹೇಳಿರೋ ಹಾಗೆ ಸೇವಂತಿಗೆ ಗಿಡ ಅತಿ ಹೆಚ್ಚು ಗೊಬ್ಬರವನ್ನು ಬಯಸುತ್ತೆ. ನಾವು ಹೆಚ್ಚು ಗೊಬ್ಬರ ಕೊಟ್ಟಷ್ಟು ಸಹ ಗಿಡದಲ್ಲಿ ಹೆಚ್ಚೆಚ್ಚು ಹೂಗಳು ಆಗುತ್ತೆ. ಹಾಗಾಗಿ ನಾನು ಸೇವಂತಿಗೆ ಗಿಡಗಳಿಗೆ ಕಿಚನ್ ವೇಸ್ಟ್ ಕಾಂಪೋಸ್ಟ್, ಎರೆಹುಳು ಗೊಬ್ಬರ ಯಾವುದನ್ನಾದರೂ ಕೊಡ್ತೀವಿ. ಅದರ ಜೊತೆಗೆ ನೀವು ಮನೆಯಲ್ಲಿ ಟೀ ಮಾಡಿರ್ತೀರ ಅಲ್ವಾ, ಆವಾಗ ಈ ಥರ ಟೀ ಪೌಡರ್ಸ್ ಕಲೆಕ್ಟ್ ಆಗಿರುತ್ತೆ, ಯೂಸ್ ಮಾಡಿರುವಂತಹ ಟೀ ಪೌಡ್ರು. ಅದನ್ನು ಚೆನ್ನಾಗಿ ವಾಶ್ ಮಾಡಬೇಕು. ಅದರಲ್ಲಿರುವ ಹಾಲಿನ ಅಂಶ ಹಾಗೆ ಸಕ್ಕರೆ ಅಂಶ ಹೋಗಬೇಕು. ಆ ರೀತಿ ಒಂದು 4-5 ಸರ್ತಿ ವಾಶ್ ಮಾಡಿ ನೀರನ್ನು ಈ ರೀತಿ ಬಗ್ಸಿ ತಕ್ಕೊಳ್ಳಿ. ಮೇಲ್ಗಡೆ ಬರುವಂತಹ ನೀರನ್ನು ಪೂರ್ತಿಯಾಗಿ ತೆಗಿಬೇಕು. ಹೀಗೆ ತೆಗೆಯೋದ್ರಿಂದ ಅದರಲ್ಲಿರುವಂತಹ ಹಾಲಿನ ಕೆನೆ, ಸಕ್ಕರೆ ಅಂಶ ವಾಶ್ ಆಗುತ್ತೆ. ಹಾಗೆಯೇ ಡೈರೆಕ್ಟಾಗಿ ಗಿಡದ ಬುಡಕ್ಕೆ ಹಾಕಬೇಡಿ, ಇರುವೆಗಳು ಬರುತ್ತೆ, ಮತ್ತು ಬೇರೆ ರೀತಿ ಪೆಸ್ಟ್ ಅಟ್ಯಾಕ್ ಆಗುತ್ತೆ, ಹಾಲಿನಿಂದ ಕೆಟ್ಟ ಸ್ಮೆಲ್ ಸಹ ಬರುತ್ತೆ. ಹಾಗಾಗಿ ನೀಟಾಗಿ ಒಂದು 3-4 ಸರ್ತಿ ಹಾಲಿನ ಕೆನೆ ಪೂರ್ತಿ ಹೋಗೋ ರೀತಿ ವಾಶ್ ಮಾಡ್ಕೋಬೇಕು ಈ ರೀತಿಯಾಗಿ. ಹೀಗೆ ವಾಶ್ ಮಾಡ್ಕೊಂಡ ನಂತರ ಡೈರೆಕ್ಟಾಗಿ ಹಸಿಯದ್ದನ್ನೇ ಗಿಡದ ಬುಡಕ್ಕೆ ಹಾಕಬೇಡಿ. ಇದನ್ನು ಬಿಸಿಲು ಇತ್ತು ಅಂತ ಅಂದರೆ ಈ ರೀತಿಯ ಒಂದು ಶೀಟ್ ಯಾವುದಾದ್ರೂ ಹಾಸ್ಕೊಂಡು ಅಲ್ಲಿ ಒಣಗಿಸ್ಕೊಳ್ಳಿ. ಚೆನ್ನಾಗಿ ಬಿಸಿಲಿದ್ರೆ ಒಂದು ಸರ್ತಿ ಒಣಗಿದ್ರೆ ಸಾಕು, ಅಥವಾ ಬಿಸಿಲು ಕಡಿಮೆ ಇತ್ತು ಅಂತ ಅಂದರೆ ಒಂದೆರಡು ದಿನ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಒಟ್ಟಿನಲ್ಲಿ ಅದು ನೀರೆಲ್ಲ ಡ್ರೈ ಆಗಿ ಪೌಡರ್ ರೀತಿಯಲ್ಲಿ ಕಲೆಕ್ಟ್ ಆಗಬೇಕು. ಬಿಸಿಲು ಕಡಿಮೆ ಇದ್ದಿದ್ದರಿಂದ ನಾನು 2 ಡೇಸ್ ಡ್ರೈ ಮಾಡಿದೆ. ನೋಡಿ, ಡ್ರೈ ಮಾಡಿದ ಮೇಲೆ ಹೀಗಾಗಿದೆ. ನಾನು ಅದೇ ರೀತಿ ಯಾವಾಗ್ಲೂ ಕಲೆಕ್ಟ್ ಮಾಡಿ ಒಂದು ಡಬ್ಬದಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನು ನನಗೆ ಬೇಕಾದಾಗ ಬೇಕಾಗಿರುವಂತಹ ಗಿಡಗಳಿಗೆ ಕೊಡೋದಕ್ಕೋಸ್ಕರ ಹೀಗೆ ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ರೆಡಿ ಮಾಡಿದಾಗ ಪ್ರತಿ ಸರ್ತಿ ಹಾಗೇನೆ ಹಾಗೇನೆ ಗಿಡಗಳಿಗೆ ಕೊಡೋದಿಲ್ಲ, ಒಣಗಿಸಿ ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ತೀನಿ. ಸೊ ನಾನು ಇದನ್ನು ಗಿಡಕ್ಕೆ ಬೇಕಾದಾಗ ಒಂದೊಂದು ಸ್ಪೂನ್ ವಾರ ವಾರ ಕೊಡ್ತೀನಿ. ಕ್ಲಿಯರ್ ಅಲ್ಲ? ಒಂದೊಂದು ಸ್ಪೂನ್ ಒಂದೊಂದು ವಾರ ಕೊಡ್ತಾ ಹೋಗ್ತೀನಿ. ಹೀಗೆ ಮಾಡೋದ್ರಿಂದ ತುಂಬ ಹೆಚ್ಚು ಹೂಗಳನ್ನು ಪಡಿಬಹುದು. ಸದ್ಯಕ್ಕೆ ನನಗನ್ಸಿರೋ ಹಾಗೆ ನಾನು ಗಿಡಗಳಿಗೆ ಕೊಡ್ತಾ ಇರುವಂತಹ ಸೀಕ್ರೆಟ್ ಫರ್ಟಿಲೈಸರ್, ಸೇವಂತಿಗೆ ಗಿಡಕ್ಕೆ ಕೊಡ್ತಾ ಇರ್ತಕ್ಕಂಥ ಸೀಕ್ರೆಟ್ ಫರ್ಟಿಲೈಸರ್ ಇದು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಫೆಬ್ರವರಿ ತನಕ ಸೇವಂತಿಗೆ ಹೆಚ್ಚು ಹೂ ಬಿಡುವಂತಹ ಸೀಸನ್ ಈಗ. ಸೊ ಅಲ್ಲಿ ತನಕ ಈ ರೀತಿ ಗಿಡವನ್ನು ಕೇರ್ ಮಾಡಿ ಹೆಚ್ಚು ಹೆಚ್ಚು ಹೂಗಳನ್ನು ಪಡೀರಿ. ಹಾಗೆಯೇ ಇನ್ನೊಂದು ವಿಷಯ ಬಿಟ್ಟಿದ್ದೀನಿ, ಅದೇನು ಅಂತಂದರೆ ಪೆಸ್ಟ್ ಕಂಟ್ರೋಲ್.
ಪೆಸ್ಟ್ ಕಂಟ್ರೋಲ್ಗೋಸ್ಕರ ನೀಮ್ ಆಯಿಲನ್ನು ಬಳಸಬಹುದು. ಅದಕ್ಕಿಂತ ವೆರಿ ವೆರಿ ಎಫೆಕ್ಟಿವ್ ಗೋಮೂತ್ರ ಒಂದು ಪೆಸ್ಟಿಸೈಡ್ ಆಗಿ ಹಾಗೆಯೇ ಲಿಕ್ವಿಡ್ ಫರ್ಟಿಲೈಸರ್ ಆಗಿ ಕೂಡ ಕಾರ್ಯನಿರ್ವಹಿಸುತ್ತೆ. ಗೋಮೂತ್ರವನ್ನು ಎಷ್ಟು ಪ್ರಮಾಣದಲ್ಲಿ ಕೊಡಬಹುದು, ಹೇಗೆ ಕೊಡಬೇಕು ಅನ್ನೋದನ್ನು ಸಂಪೂರ್ಣ ಮಾಹಿತಿ ಮೇಲೆ ನಾನು ಈ ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಚಾನಲನ್ನು ವಿಸಿಟ್ ಮಾಡಿದರೆ ನಿಮಗೆ ಗಾರ್ಡನ್ ರಿಲೇಟೆಡ್ ಒಂದು ಲೈಬ್ರರಿನೇ ಓಪನ್ ಆಗುತ್ತೆ. ಸೊ ನೋಡಿ, ನಿಮಗೆ ಏನು ಇಷ್ಟ ಆಗತ್ತೆ, ಏನು ಕರೆಕ್ಷನ್ ಇದೆ ಅದನ್ನು ನನಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಏನೇ ತಪ್ಪಿದ್ರೂ ತಿಳಿಸಿ, ಸರಿ ಇದ್ರೂ ತಿಳಿಸಿ, ಕರೆಕ್ಷನ್ಗೆ ನಾವು ಯಾವಾಗಲೂ ರೆಡಿ ಇರ್ತೀವಿ. Thank you so much ಈ ವಿಡಿಯೋನ ನೋಡಿದ್ದಕ್ಕೆ. ಮುಂದಿನ ಮತ್ತೊಂದು ಒಳ್ಳೆ ಮಾಹಿತಿ ಇರುವಂತಹ ಗಾರ್ಡನ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Till then take care, bye bye, happy gardening.